Good evening friends. ಈಗ ಮತ್ತೊಮ್ಮೆ ನಾವು ಕ್ರಿಯಾಪದಗಳಿಂದ ವಿಶ್ ವಿಶೇಷಣಗಳನ್ನು ತಿಳಿಯೋಣ. ಅಂದರೆ ಕ್ರಿಯಾಪದಗಳಿಂದ ವಿಶೇಷಣಗಳ ವಿಶೇಷಣಗಳ ರಚನೆ ಮಾಡೋಣ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, formation of adjectives from verbs ಅನ್ಬೇಕಾಗತ್ತೆ. ಹಾಗೆ ಇಂಗ್ಲೀಷಲ್ಲಿ ಬರೀಬೇಕಾಗತ್ತೆ ಅಂತ ಹೇಳುತ್ತಾ ಒಂದು ವಿಷಯ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಹೇಳಿದ್ದೆ, ಇನ್ನೊಮ್ಮೆ ಹೇಳ್ತಿದ್ದೀನಿ. ನಮ್ಮ ಚಾನಲ್ಲು ನೋಡ್ತಾ ಇರೋರು sixty eight point nine percentage ಅಥವಾ round figure sixty nine percentage ನೋಡ್ತಾ ಇದ್ದೀರಾ. ಈ ವಾರದಲ್ಲಿ ನೋಡಿದಿರಾ, ಸಬ್ಸ್ಕ್ರೈಬು ಮಾಡೋದು ಮರ್ತು ಬಿಟ್ಟಿದ್ದೀರಾ. ಸಬ್ಸ್ಕ್ರೈಬು ಮಾಡಿ ನೋಡ್ತಾ ಇರೋರು ಮೂವತ್ತೊಂದು ಪರ್ಸೆಂಟು ಅಥವಾ ತರ್ಟಿ ಒನ್ ಪರ್ಸೆಂಟು ನೋಡಿದಿರಾ, ಸಬ್ಸ್ಕ್ರೈಬ್ ಮಾಡಿದಿರಾ. ಉಳಿದವರು ಮಾಡ್ತಾಯಿಲ್ಲ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಫಸ್ಟ್ ವರ್ಬ್ ಇದೆ ಕ್ಯಾಂಪ್. ಕ್ಯಾಂಪ್ ಅಂದರೆ ಮುಕ್ಕಾಮು. ಅಂದರೆ ಎಲ್ಲಿಯಾದರೂ ಹೋದರೆ ನೀವು ಅಲ್ಲಿ ಒಂದು ದಿನ ಇರಬೇಕಾಗುತ್ತೆ. ಅದಕ್ಕೆ ಕನ್ನಡದಲ್ಲಿ ಮುಕ್ಕಾಮು ಅಂತಾರೆ. The adjective of camp is encamp ಅಂದರೆ ಮುಕ್ಕಾಮು ಮಾಡು, ಅಂದರೆ ಅಲ್ಲೇ ಇರಬೇಕಾಗುತ್ತೆ. Next verb is character. Character ಅಂದರೆ ನಡತೆ ಅಥವಾ ಗುಣ ಅಥವಾ ಲಕ್ಷಣ, ಇವುಗಳು ಕ್ರಿಯಾಪದಗಳಾಗಿವೆ. Character, the verb, the adjective of character is characterise ಅಂದರೆ ಗುಣಲಕ್ಷಣ ಹೊಂದಿರುವಂಥ ಅರ್ಥ ಆಗುತ್ತೆ ಅಥವಾ ಗುಣ ಲಕ್ಷಣ ಹೊಂದಿರುವಂಥ ಅರ್ಥ ಬರುತ್ತೆ. ಇದು ವಿಶೇಷಣ ಆಗಿದೆ. Next verb is circle. Circle ವರ್ತುಲ. ವರ್ತುಲ ಎನ್ನುವುದು ಕ್ರಿಯಾಪದವಾಗಿದೆ. The adjective of circle is encircle ಅಂದರೆ ಸುತ್ತುಗಟ್ಟು ಅಂತ ಅರ್ಥ ಬರುತ್ತೆ. ಸುತ್ತುಗಟ್ಟು ಎನ್ನುವುದು ವಿಶೇಷಣ ಆಗಿದೆ ಅಂತ ಹೇಳ್ತಾ ಇದ್ದೀನಿ. Next verb is circle, sorry, class. Class ಅಂದರೆ ವರ್ಗ ಅಥವಾ ತರಗತಿ. ಇದು ಒಂದು ಕ್ರಿಯಾಪದವಾಗಿದೆ. Adjective of class is classify ಅಂದರೆ ಅರ್ಥ ವರ್ಗೀಕರಿಸು. ವರ್ಗೀಕರಿಸು ಎನ್ನುವುದು ವಿಶೇಷಣ ಆಗಿದೆ. Next verb is cloth. Cloth ಅಂದರೆ ಬಟ್ಟೆ. ಬಟ್ಟೆ ಎನ್ನುವುದು ಕ್ರಿಯಾಪದವಾಗಿದೆ. The adjective of cloth is clothe. Cloth ಅಂದರೆ ಬಟ್ಟೆ ತೊಡುವಂಥ ಅರ್ಥ ಬರುತ್ತೆ. ಇದು ವಿಶೇಷಣ ಆಗಿದೆ. Next verb is colony. Colony ಅಂದರೆ ವಸಾಹತು. ವಸಾಹತು ಅನ್ನೋ ಕ್ರಿಯಾಪದ ಇದೆ. The adjective of colony is colonise. Colonise ಅಂದರೆ ವಸಾಹತು ಮಾಡು. ಇದು ವಿಶೇಷಣ ಆಗಿದೆ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ. Next verb is company. Company ಜೊತೆ ಅಥವಾ ಸಂಗಡ. ಜೊತೆ ಅಥವಾ ಸಂಗಡ ಎನ್ನುವುದು ಕ್ರಿಯಾಪದವಾಗಿದೆ. The adjective of company is accompany ಅಂದರೆ ಜೊತೆಯಾಗಿರು. ಜೊತೆಯಾಗಿರು ಅನ್ನೋದು ವಿಶೇಷಣ ಆಗಿದೆ. Next verb is courage.
ಕರೇಜ್ ಅಂದರೆ ಧೈರ್ಯ ಅನ್ನೋ ಅರ್ಥ ಬರುತ್ತೆ. ಇದು ಒಂದು ಕ್ರಿಯಾಪದವಾಗಿದೆ. The adjective of courage is encourage. Encourage ಅಂದರೆ ಧೈರ್ಯ ತುಂಬು, ಧೈರ್ಯ ತುಂಬು ಎನ್ನುವುದು ವಿಶೇಷಣವಾಗಿದೆ. Next verb is criticism. Criticism ಅಂದರೆ ವಿಶೇಷಣ, ವಿಮರ್ಶೆ. ಕ್ರಿಟಿಸಮ್ ಅಂದರೆ ವಿಮರ್ಶೆ ಅಂತ ಅರ್ಥ ಬರುತ್ತೆ. ಇದು ಒಂದು ಕ್ರಿಯಾಪದವಾಗಿದೆ. ಅಡ್ಜೆಕ್ಟಿವ್ ಆಫ್ ಕ್ರಿಟಿಸಮು ಇದು ಕ್ರಿಟಿಸೈಸ್ ಅಂದರೆ ವಿಮರ್ಶೆ ಮಾಡು, ವಿಮರ್ಶೆ ಮಾಡುವುದು ಎನ್ನುವುದು ವಿಶೇಷಣ ಆಗಿದೆ. Next verb is custom. Custom ಅಂದರೆ ರೂಢಿ ಅಥವಾ ಸಂಪ್ರದಾಯ. ರೂಢಿ ಅಥವಾ ಸಂಪ್ರದಾಯ ಅನ್ನೋದು ಕ್ರಿಯಾಪದವಾಗಿದೆ. The adjective of custom ಇದು ಅಕಸ್ಟಮ್. ಅಕಸ್ಟಮ್ ಅಂದರೆ ರೂಢಿ ಮಾಡು, ರೂಢಿ ಮಾಡು ಎನ್ನುವುದು ವಿಶೇಷಣವಾಗಿದೆ. ನೆಕ್ಸ್ಟ್ ವರ್ಬು ಇದು ಡೇಂಜರ್. ಡೇಂಜರ್ ಅಪಾಯ, ಅಪಾಯ ಅನ್ನೋದು ಕ್ರಿಯಾಪದವಾಗಿದೆ. The adjective of danger endanger. Endanger ಅಂದರೆ ಅಪಾಯಕ್ಕೀಡಾಗು. ಇಲ್ಲಿ ಅಪಾಯಕ್ಕೀಡಾಗು ಅನ್ನೋದು ವಿಶೇಷಣ ಆಗಿದೆ. Next and last verb is a deity. Deity ದೇವರು. ಇಲ್ಲಿ ದೇವರು ಎನ್ನುವುದು ಕ್ರಿಯಾಪದವಾಗಿದೆ. The adjective of deity is a deify. Deify ಅನ್ನೋದು ದೈವಿಕ ಹೆಸರಾಗಿದೆ. ಡೈಫೈ ಅನ್ನೋದು ದೈವಿಕ ಹೆಸರು ಎನ್ನೋ ವಿಶೇಷಣ ಇದೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ಕ್ರಿಯಾಪದಗಳನ್ನು ವಿಶೇಷಣ ತಿಳಿಯೋಣ. ಅಂದರೆ adjectives from verbs ತಿಳ್ಕೊಳ್ಳೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ. ಹಾಗೆ ಮಾಡಿದರೆ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.